ನಮಸ್ಕಾರ. ಸತ್ ಶ್ರೀ ಅಕಾಲ್, ಸಲಾಮ್ ಅಲೈಕುಮ್, ಜೀಸಸ್ ಸಾಯಿ. ನಾವೀಗ ಎರಡು ಸ್ಥಳಗಳನ್ನು ತಿರುಗಾಡಿ ಬಂದೆವು. ಹಿಂದಿನ ಎಪಿಸೋಡ್ದೊಳಗೆ ನಿಮಗೆ ತೋರಿಸಿದ್ದೀನಿ. ಒಂದು ಹಂದಿಗನೂರು, ಅವರು ಹುಟ್ಟೂರು ಸಿದ್ದರಾಮಪ್ಪ ಸಾಹೇಬರದು. ಇನ್ನೊಂದು ಸಿದ್ದರಾಮಪ್ಪ ಸಾಹೇಬರು ಶಿಕ್ಷಣ ತಗೊಂಡಿದ್ದ ಸ್ಥಳ ನಗರೇಶ್ವರ ದೇವಾಲಯದ ಇದನ್ನು ತಮಗೆ ತೋರಿಸಿದ್ದೇವೆ. ಈಗ ಈಗ ನಾವು ಥರ್ಡ್ ಎಲ್ಲಿಗೆ ಹೋಗ್ತಾ ಇದ್ದೇವೆ ಅಂದರೆ ಬ್ಯಾಕೋಡ್ ಅಂತ ಒಂದು ಊರಿದೆ. ಇವರಿಗೇನು ಡೈರೆಕ್ಟರ್ ಆಗಿದ್ದರು ಇವರಿಗೆ ಗುರಪ್ಪ ಬ್ಯಾಕೋಡ್ ಅಂತ ಇವರಿಗೇನು ಡೈರೆಕ್ಟರ್ ಆಗಿದ್ದರು. ಇನ್ನೊಂದು ವಿಶೇಷ ಅಂದರೆ ಗುರಪ್ಪ ಬ್ಯಾಕೋಡ್ ಅವ್ರ ಮನೆಯ ಪಕ್ಕದಲ್ಲಿ ಹಂದಿಗನೂರು ಸಿದ್ದರಾಮಪ್ಪರು ಮತ್ತು ಅವರ ಶ್ರೀಮತಿಯವರು ಕೆಲವೊಂದು ಕಾಲ ವಾಸವಾಗಿದ್ದರು ಅಂತ ಹೇಳಿದ್ರು ನಮಗೆ. ಆ ಗುರಪ್ಪ ಗುರಪ್ಪ ಮಾಸ್ತರ್ ಅಂದರೆ ಗುರಪ್ಪ ಬ್ಯಾಕೋಡ್ ಅವರು ನಿರ್ದೇಶಕರ ಈ ಕೆಲವೊಂದು ನಾಟಕಗಳನ್ನ ನಿರ್ದೇಶಕ ಮಾಡ್ಯಾರ, ನಿರ್ದೇಶನ ಮಾಡ್ಯಾರ ಹಂದಿಗನೂರು ಸಿದ್ದರಾಮಪ್ಪ ಸರ್. ಉಳಿದಿದ್ದು ಬೇರೆನೂ ಅವ್ರು ನಾಟಕ ಕಲಿಸ್ತಿದ್ರು, ಮಾಡ್ತಿದ್ರು. ಅಂಥ ನಾಟ್ಯಾಚಾರ್ಯ ಇದ್ದನಂದರೆ ಇವರು ಇಲ್ಲದೆ ಸಿಂಧ ಹಂದಿಗನೂರು ಸಿದ್ದರಾಮಪ್ಪ ಅವರು ನಾಟಕ ಬೇಡ ಅಂತ ಇವರು ಡೈರೆಕ್ಷನ್ನೇ ಬೇಕಂತಿದ್ರಂತ. ಆ ನಾಟ್ಯಾಚಾರ, ಆ ಡೈರೆಕ್ಟರ್ ಪುಟ್ಟಣ್ಣ ಕಣಗಾಲ ಹೆಂಗಿದ್ರು ಅಂತ ಅವಾಗಿನ ಪುಟ್ಟಣ್ಣ ಕಣಗಾಲ. ಅದಕ್ಕೆ ಈಗ ನಾವು ಅವ್ರ ಬಗ್ಗೆ ಸ್ವಲ್ಪ ತಿಳ್ಕೊಳ್ಳೋಕೆ ಮತ್ತು ಹಂದಿಗನೂರು ಸಿದ್ದರಾಮಪ್ಪ ಅವರು ಅವ್ರ ಮನೆಯ ಪಕ್ಕದಲ್ಲಿ ಇದ್ದರು ಅಂತ ಹೇಳ್ತಾ ಇದ್ದಾರೆ, ಅದನ್ನು ತಮಗೆ ತೋರಿಸೋ ಸಲುವಾಗಿ. ಮತ್ತು ಅಲ್ಲಿ ಏನು ಮಾಡಿದ್ದಾರೆ ಅಂದರೆ ಹಂದಿಗನೂರು ಸಿದ್ದರಾಮಪ್ಪ ಅವರ ಮತ್ತು ಗುರಪ್ಪ ಮಾಸ್ತರ್ ಕೆಲವೊಂದು ಸ್ಟ್ಯಾಚ್ಯೂ ಗ್ರಾಮ ಮಂದಿ ಕೂಡಿ ಮಾಡಿದ್ದಾರೆ ಅಂತ ಹೇಳ್ತಾರೆ. ನೋಡೋಣ, ಅಲ್ಲಿ ಹೋದ್ಮೇಲೆ ಏನೇನಾಗುತ್ತೆ ಎಲ್ಲ ತೋರಿಸ್ತೇವೆ ನಿಮಗೆ. ಹಾಂ, ಬನ್ನಿ ಹೋಗೋಣ. ನಮಸ್ಕಾರ.
ನಮ್ಮ ಚಾನೆಲ್ಗೆ ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರಗಳು.
ಗುರು ಯಲ್ಲಾಲಿಂಗ ಮಹಾರಾಜರ ಶ್ರೀ ಸದ್ಗುರು ಯಲ್ಲಾಲಿಂಗೇಶ್ವರ ಮಹಾರಾಜರ ಮಹಾದ್ವಾರ, ಸುಕ್ಷೇತ್ರ ಬ್ಯಾಕೋಡ್, ಜಿಲ್ಲಾ ವಿಜಯಪುರ. ಇದು ಏನು ಸರ್, ಇದು ದ್ವಾರ ಬಾಗಿಲು ಏನ್ರಿ ಇದು?
ಇದು ಯಲ್ಲಾಲಿಂಗ ಮಹಾರಾಜರ ದೇವಸ್ಥಾನ.
ಇದು ಯಲ್ಲಾಲಿಂಗ ಮಹಾರಾಜರ ದೇವಸ್ಥಾನ ಇದು, ಹೌದು ಸರ್.
ದೇವಸ್ಥಾನ ಸದ್ಗುರು ಯಲ್ಲಾಲಿಂಗೇಶ್ವರ ಮಠ ಇದು.
ಹಾಂ,
ಮಠ ಮತ್ತು ವೀಕ್ಷಕರೇ, ಇದು ಸಿಂದಗಿ ತಾಲೂಕಿನ ಬ್ಯಾಕೋಡ್ ಗ್ರಾಮದ ಶ್ರೀ ಸದ್ಗುರು ಯಲ್ಲಾಲಿಂಗೇಶ್ವರ ಮಠ, ಅದರ ಮಠ ಮತ್ತು ಈ ಇದು ಮಹಾದ್ವಾರ.
ಮಠ. ಹಾಂ,
ಈ ಮಹಾದ್ವಾರವನ್ನು ಮೂಲ ನಿವಾಸಿ ಮತ್ತು ಸಿಂದಗಿಯ ವಾಸಿ ಶ್ರೀ ಮುತ್ತು ಶಾಬಾದಿ ಅಂತೇಳಿ ಗುರಪ್ಪನವರ ಸಹೋದರನ ಮಗ ಅವರು ಮತ್ತು ಬಾ ಜಿಲ್ಲಾ ಭಾಜಪ ಮುಖಂಡರಿದ್ದಾರೆ. ಅವ್ರದ್ದೊಂದು ಆಸೆ ಇತ್ತು, ನಮ್ಮ ಊರಿನಲ್ಲೇ ಇದೇ ಕಲಾವಿದರು ಬೆಳೆದು ದೊಡ್ಡವರಾಗಿ ಉತ್ತರ ಕರ್ನಾಟಕದ ಕೀರ್ತಿಯನ್ನು ಉತ್ತ ಏನದೇ ರಂಗಭೂಮಿ ಕೀರ್ತಿಯನ್ನು ಹೆಚ್ಚಿಸಿದ್ದಾರೆ. ಅವರ ಗುರುತಿಗೋಸ್ಕರವಾಗಿ, ಒಂದು ನೆನಪಿಗೋಸ್ಕರವಾಗಿ ನಾನು ಈ
ಇದು ಹಂದಿಗನೂರು ಸಿದ್ದರಾಮಪ್ಪ ಅವರದ ಮೂರ್ತಿ ಇದು.
ಮೂರ್ತಿದು ಅದು ಆ ಕಡೆದು ಬ್ಯಾಕೋಡ್ ಗುರಪ್ಪನವ್ರದ್ದು ಗುರಪ್ಪನವ್ರದ್ದು.
ಹಾಂ, ಬ್ಯಾಕ್ವರ್ಡ್ ಗುರಪ್ಪ. ಹಾಂ,
ಇಲ್ಲಿ ಈ ಮೂರ್ತಿಯ ಕೆಳಗಡೆ ನಟ ಸಾರ್ವಭೌಮ ಶ್ರೀ ಸಿದ್ದರಾಮಪ್ಪ ಹಂದಿಗನವರು, ಕರ್ನಾಟಕ ರಂಗಭೂಮಿ ಕ್ರಾಂತಿ ಪುರುಷ, ನೋಡಿ ದೊಡ್ಡ ಬಿರುದದು.
ಇಲ್ಲಿ ಏನು ಬರೆದಿದ್ದಾರೆ ಅಂದ್ರೆ, ನಟಸಾರ್ವಭೌಮ ಶ್ರೀ ಸಿದ್ದರಾಮಪ್ಪ ಹಂದಿಗನೂರು ಕರ್ನಾಟಕ ರಂಗಭೂಮಿ ಕ್ರಾಂತಿ ಪುರುಷ, ಜನನ ಹದಿನೈದು ಒಂಬತ್ತು ಹತ್ತೊಂಬತ್ತು ನೂರು, ಮರಣ ಒಂಬತ್ತು ಹನ್ನೊಂದು ಹತ್ತೊಂಬತ್ತು ನೂರ ನಲವತ್ತೇಳು.
ಹಾಂ, ಅವರೆಲ್ಲ ಜನನ ಮತ್ತು ಅವರ ಮರಣ ದಿನಾಂಕಗಳನ್ನು ಇಲ್ಲಿ ಕೊಟ್ಟಿದ್ದಾರೆ. ಹ್ಞೂ ಹ್ಞೂ ಹ್ಞೂ
ಇದನ್ನ ಇದು ಹಂದಿಗನೂರು ಬ್ಯಾಕೋಡು ಗ್ರಾಮದವರು ಹಿರಿಯರು ಕೂಡಿ ಹಂದಿಗನೂರು ಸಿದ್ದರಾಮಪ್ಪ ಸಾಹೇಬರದು ಇದೊಂದು ಮೂರ್ತಿ ಪ್ರತಿಷ್ಠಾನ ಮಾಡಿದ್ದಾರೆ.
ಹ್ಞೂ
ಅತ್ಯಂತ ಭಯಂಕರ ನಟಸಾರ್ವಭೌಮ ಇವರು. ನಮ್ಮ ಕರ್ನಾಟಕದಲ್ಲಿ ಇನ್ನೂವರೆಗೆ ಯಾವ ಚಿತ್ರರಂಗದಲ್ಲಿ ಯಾವ ಇದರಲ್ಲೂ ಇವನ್ ವರನಟ ಡಾಕ್ಟರ್ ರಾಜ್ಕುಮಾರ್ ಅವರು ಇವ್ರ ಬಗ್ಗೆ ಅಪ್ರಿಷಿಯೇಟ್ ಮಾಡ್ರಿ ಕೆಲವೊಂದು ಕಡೆ.
ಏಣಿಗೆ ಬಾಳಪ್ಪನವ್ರು ಹೇಳ್ತಾರೆ ರಂಗಭೂಮಿಯ ಕ್ರಾಂತಿ ಪುರುಷವ ಅಂತ ಹೇಳಿ.
ಹಾ, ರಂಗಭೂಮಿಯ ಕ್ರಾಂತಿ ಪುರುಷ ಅಂತ ಎಲ್ಲರೂ ಹೇಳಾರ.
ಏಣಿಗೆ ಬಾಳಪ್ಪನವ್ರು ಹೇಳಿದ್ರು
ಇವನ್ ವರನಟ ಡಾಕ್ಟರ್ ರಾಜ್ಕುಮಾರ್ ಕೆಲವೊಂದು ಸಂದರ್ಭದಲ್ಲಿ ಇವ್ರ ಬಗ್ಗೆ ಮಾತಾಡಿದ್ದಾರೆ. ಇವರೊಂದು ಪಾಪ ಚಂದ್ರಹಾಸ ಅಂತ ಹೇಳಿ ಒಂದು ಪಿಕ್ಚರ್ ಮಾಡಿದ್ರು, ಕನ್ನಡ ಪಿಕ್ಚರ್, ಅದು ಸಿಗಲಿಲ್ಲ.
ಒಂದೇ ಒಂದು ಸಿನಿಮಾ.
ಅದು ಅದ್ರ ಇವನ್ ನೆಗೆಟಿವ್ ಉಳಿದಿಲ್ಲ ನಮ್ಮ ಹತ್ರ. ನಮ್ಮ ಕರ್ನಾಟಕದ ಜನತೆಗೆ ನೋಡುವ ಭಾಗ್ಯ ಇರಲಿಲ್ಲ.
ಈ ಕಡೆ ಇದ್ದಿರ್ತಕ್ಕಂಥ ಇದು ಏನದ ವಿಗ್ರಹ ಇದೆಯಲ್ಲ, ಅಲ್ಲಿ ರಂಗಭೂಮಿಯ ಕ್ರಾಂತಿ ಪುರುಷ ಇದೆ, ಇಲ್ಲಿ ನಟಕೇಸರಿ ಅಂತಿದೆ. ಈ ಬಿರುದು ಕೂಡ ಅವರು ಸಿದ್ದರಾಮಪ್ಪನವ್ರಿಗೂ ಕೂಡ ಇತ್ತು, ಇವ್ರಿಗೂ ಕೂಡ ನಟಕೇಸರಿ ಅಂತಲೇ ಕರಿತಾ ಇದ್ದರು. ಶ್ರೀ ಗುರಪ್ಪ ಬ್ಯಾಕೋಡ್ ಅಂತೇಳಿ. ಆ್ಯಕ್ಚುಲ್ ಶಾಬಾದಿ ಅಡ್ಡ ಹೆಸರವರು ಬ್ಯಾಕೋಡ್ ಊರ ಹೆಸರಿಂದ ಏನು ಮಾಡ್ತಾರೆ ಅವ್ರನ್ನ ಗುರ್ತಾ ಹಿಡಿದಾರೆ.
ಬ್ಯಾಕ್ವರ್ಡ್ ಇಲ್ಲಿ
ಕರ್ನಾಟಕ ರಂಗಭೂಮಿಯ ನಾಟ್ಯಾಚಾರ್ಯ ಅಂದರೆ ನಾಟಕಗಳನ್ನು ಕಲಿಸ್ತಕ್ಕಂಥ ಮಾಸ್ತರ್, ನಿರ್ದೇಶಕ.
ನಟಕೇಸರಿ ಶ್ರೀ ಗುರು ಗುರಪ್ಪ ಬ್ಯಾಕೋಡ್ ಕರ್ನಾಟಕ ರಂಗಭೂಮಿ ನಾಟ್ಯಾಚಾರ್ಯ, ಜನನ ಒಂದು ಒಂಬತ್ತು ಹತ್ತೊಂಬತ್ತು ನೂರ ಹದಿನಾಲ್ಕು, ಅಂದ್ರೆ ಅವ್ರಿಗಿಂತ ಸಣ್ಣವ್ರು ಸರ್ ಇವರು.
ಹ್ಞೂ ಹದಿನಾಲ್ಕು, ಹೌದು, ಹದಿನಾಲ್ಕು ವರ್ಷ,
ಹದಿನಾಲ್ಕು, ಮರಣ ಒಂಬತ್ತು ಹನ್ನೊಂದು ಎಂಬತ್ತಾರು.
ಎಂಬತ್ತಾರು.
ಅದು ನೋಡಿ, ಇವರು ನಟಾಚಾರ್ಯ ಅಂದ್ರೆ ದೊಡ್ಡ ಡೈರೆಕ್ಟರ್ ಇವರು.
ನಾಟ್ಯಾಚಾರ್ಯ ನಾಟ್ಯಾಚಾರ್ಯ
ಕನ್ನಡ ಚಿತ್ರರಂಗದ ನಾಟಕ ರಂಗದ ದೊಡ್ಡ ಡೈರೆಕ್ಟರ್ ಅಂತ ಹೇಳಿ.
ಮುತ್ತು ಶ ಮುತ್ತು ಶಾಬಾದಿರು ಇದೊಂದು ಒಳ್ಳೆಯ ಕೆಲಸ ಮಾಡಿದಾರೆ ಬ್ಯಾಕ್ವರ್ಡ್ನೊಳಗೆ ಕಟ್ಟಿಸಿ.
ಹಾಂ
ಅವರೊಂದು ಆಸೆ ಇತ್ತು, ಆಸೆ ಇತ್ತು ಏನು ಮಾಡಿ ನೋಡ್ರಿ, ದೈಹಿಕವಾಗಿ ಅವರೆಲ್ಲ ನಮ್ಮಲ್ಲಿ ನಮ್ಮ ಎದುರಿಗೆ ಮುತ್ತು ಶಾಬಾದಿರು ಇದನ್ನು ಮಾಡಿಸಿ ಮಹಾದ್ವಾರ ಮಹಾದ್ವಾರ ಅವ್ರು ಜಿಲ್ಲಾ ಭಾಜಪ ಮುಖಂಡಿರ್ತಾರೆ ಅವರು.
ಹೌದು, ಮಾಡ್ತಾರೆ. ಹಾಂ ಹಾಂ ಅದೇ ಅದೇ
ಅವರು ಒಂದು ಆಸೆ ಇತ್ತು ತಮ್ಮ ದೊಡ್ಡಪ್ಪನವ್ರದ್ದು ಮತ್ತು ಅದ್ರ ಜೊತೆಗೆ ಹಂದಿನೂರು ಸಿದ್ದರಾಮಪ್ಪನವ್ರದ್ದು ಅವ್ರ ಮೇಲೆ ಅವರು ಅದು ಬೇರೆ ಊರಿನಾಗ ಅದಾರೆ, ಹುಬ್ಬಳ್ಳಿಯಾಗ ಅದಾರೆ.
ಅವರೇ ಏನ್ರಿ ಸರ್ ಇದು ಮಾಡಿಸೋರ ಹೆಸರು?
ಮುತ್ತು ಶಾಬಾದಿ, ಮುತ್ತು ಶಾಬಾದಿ
ಮುತ್ತು ಶಾಬಾದಿ ಅಂತ ಹೇಳಿ ಅವ್ರು ಮಾಡ್ತಿದ್ದಿದ್ದು. ನೋಡಿ, ಈಗ ಸ್ಮಾರಕಗಳನ್ನು ಮಾಡ್ಸಿದ್ರೆ ಮುಂದಿನ ಪೀಳಿಗೆ ನಾವು ನೋಡಿ ಇಂಥವ್ರು ಇದ್ರು ಅಂತ ಹೇಳಿ ಹೇಳ್ಬೋದು ನಾವು. ಆಯ್ತಾ ಸರ್? ಹಾಂ,
ನೋಡ್ಯವ್ರಿ, ತೊಗೊಂಡವ್ರು ಬ್ಯಾಕೋಡದ ಈ ಮನೆ ಏನಿದೆ ಅಲ್ಲ, ರಂಗಭೂಮಿಯ ಕಲಾವಿದ ಮತ್ತು ನಿರ್ದೇಶಕ ಶ್ರೀ ಗುರಪ್ಪ ಬ್ಯಾಕೋಡ್ ಅಂತ ಸಿದ್ದರಪ್ಪ ಶಾಬಾದಿ ಇವರ ನಿರ್ಮಿಸಿರ್ತಕ್ಕಂಥ ಮನೆ ಇದು. ಈಗ ಆ ಮನೆಯ ಒಳಭಾಗದ ಒಂದು ದೃಶ್ಯವನ್ನ ಕ್ಯಾಮರಾ ಮೂಲಕ
ಗುರಪ್ಪ ಬ್ಯಾಕೋಡ್ ಅಂತ ನಾವು ಏನು ಹೇಳ್ತೇವಲ್ಲ, ಇವರು ನಟಾಚಾರ್ಯ, ದೊಡ್ಡ ಡೈರೆಕ್ಟರ್ ಅಂತ ಹೇಳಿದ್ರು ಸಾಹೇಬ್ರು. ದೊಡ್ಡ ಡೈರೆಕ್ಟರ್, ಕನ್ನಡ ನಾಟ್ಯ ರಂಗದ ದೊಡ್ಡ ಪ್ರಸಿದ್ಧ, ಉತ್ತರ ಕರ್ನಾಟಕದ ದೊಡ್ಡ ಡೈರೆಕ್ಟರ್ ಇವರು.
ನಮ್ಮ ಉತ್ತರ ಭಾಗ
ಹತ್ತೊಂಬತ್ತು ನೂರ ಹದಿನಾಲ್ಕು ಜನ್ಮ, ಹತ್ತೊಂಬತ್ತು ನೂರ ಎಂಬತ್ತಾರು ಮರಣ. ಈ ಶಾಸನ ನಿಮ್ಗೆ ತೋರಿಸ್ತೀವಿ. ಅದನ್ನ ಅವ್ರು ಇಲ್ಲಿ ವಾಸಿಸ್ತಿದ್ರು ಇಲ್ಲಿ. ಹಾ ಅವರು ಮನೆಗೆ ಬಂದಿದ್ದರು, ಈಗ ಒಳಗಿನ ತೋರಿಸ್ತೇವೆ. ಹ್ಮ್ ಬನ್ನಿ.
ಮನೆಯೊಳಗ ಗುರಪ್ಪ ಮತ್ತು ಆ ಅವೆಲ್ಲ ಆಮೇಲೆ ಫೋಟೋಗಳು ಸರ್, ಅವು ಬಸವೇಶ್ವರ ಫೋಟೋ, ಇದು ತರ ಬೇರೆ ಫೋಟೋ.
ಹಾ, ಇದೇನು ಸರ್ ಇದು ಗುರಂ? ಹಾ, ಈ ಇದು ಮೇಲಿಂದ ಇದು ತೋರಿಸ್ರಿ, ಅವಾಗಿನ ಕಾಲದ್ದೇ ಇದು.
ಹಾಂ
ಗುರಪ್ಪ ಗುರಪ್ಪ ಬ್ಯಾಕ್ವರ್ಡ್ ಸರ್ ಇದ್ದಿದ್ದು ಮನಿನೇ ಅದು, ಏನೂ ಚೇಂಜ್ ಆಗಿಲ್ಲ.
ಆಗಿಂದ ಹಳೆ ಮನಿ, ಏನು ಅಲ್ಟ್ರೇಷನ್ ಆಗಿಲ್ಲ, ಏನು ಆಲ್ಟ್ರೇಷನ್ ಆಗಿಲ್ಲ.
ಹಾ
ಇಲ್ಲಿ ಕಲಾವಿದ ಮತ್ತು ನಾಟ್ಯಾಚಾರ್ಯ ಗುರಪ್ಪನವರ ಫೋಟೋ ಇದೆ ನೋಡಿ.
ಹಾ ತೆಗುತ್ತಾ ಬೇರೆ. ಇವರು ಗುರಪ್ಪ ಬ್ಯಾಕೋಡ್ ಅಂತ ನಾವ್ ಹೇಳಿದ್ರಲ್ಲ ಈಗ, ಹಂದಿಗನೂರ ಸಿದ್ದರಾಮಪ್ಪ ಸಾಹೇಬರು ಅವರ ನಾಟಕಗಳಿಗೆ ಡೈರೆಕ್ಷನ್ ಮಾಡಿದ ಇವರು ನಾಟ್ಯಾಚಾರ್ಯರು ಇವರು.
ಕೆಲವಷ್ಟು ನಾಟಕಗಳಿವೆ.
ಹಾ, ಕೆಲವೊಂದು ನಾಟಕಗಳನ್ನು ಡೈರೆಕ್ಷನ್ ಮಾಡಿದ್ರು ಹಂದಿಗನೂರು ಸಿದ್ದರಾಮಪ್ಪ ಅವರು ಇದನ್ನು. ಇವರೇ ಅವರು ಗುರಪ್ಪ ಬ್ಯಾಕೋಡ್ ಅಂತ. ನೋಡಿ, ಇದು ಎಂಥ ಅದ್ಭುತ ಇದು ಅಂದ್ರೆ ಇತಿಹಾಸ. ಇವತ್ತ ಇವತ್ತು ಅವರು ಇದ್ದ ಮನೆ ಕೂಡ ಹಾಗೆ ಇದೆ, ಏನು ಕನ್ಸ್ಟ್ರಕ್ಷನ್ ಇಲ್ಲ, ಅದೇ ತರಾನೇ ಇಟ್ಟಾರೆ ಇವರು. ನೋಡಿ, ಇದು ಮೇಲ್ಗಡೆ ತೋರಿಸಿ, ಇದು ಹೇಗಿದೆ ಕಟ್ಟಿಗೆ ಅಂತ ಅವಾಗಿನ ಹಿಂದಿನ ಕಾಲದಾಗ. ಇದು ಗುರಪ್ಪ ಬ್ಯಾಕೋಡ್ ಸರ್ ಜೀವಿಸಿದ್ದ ಮನೆ ಇದು.
ಅವರು ಮತ್ತು ಅವ್ರ ಸಹೋದರ ಇಬ್ರು ಕೂಡ ನಿಲ್ತಾ ಇದ್ರು.
ಅವ್ರ ಸಹೋದರರಿಬ್ರು ಕೂಡಿ ಒಂದು ಜೀವನ ಮಾಡಿದ್ದು ಮನೆಗೆ ಬಂದಿದ್ದೇವೆ ಈಗ ನಾವು. ಹಾ ಹಂದಿ
ಹೆಚ್ಚಾಗಿ ಗುರಪ್ಪನವರು ಆ ಕಾಟದಾಗ ಅಲ್ಲೇನದೆ ವಿಶ್ರಾಂತಿ ತೆಗೆದುಕೊಳ್ತಾ ಇದ್ದಾರೆ.
ಹಾ ಹಂದಿಗನೂರು ಸಿದ್ದರಾಮಪ್ಪ. ಹಾ, ಅದ ಕಾಟ್.
ಆ ಭಾಗ
ಈ ಒಂದು ಕಾಟ್ ಏನ್ ತೋರಿಸ್ತದೆ ಅಲ್ಲಿ ಇದು, ಈ ಕಾಟ್ನಲ್ಲಿ ಆ ಮಂಚದ ಮೇಲೆ ಗುರಪ್ಪ ಮಾಸ್ತರು ಅಂದ್ರೆ ಗುರಪ್ಪ ಬ್ಯಾಕೋಡ್ ಸರು ವಿರಮಿಸ್ತಿದ್ರು, ಮಲ್ಕೊಳ್ತಿದ್ರು ಅಂತ ಹೇಳ್ತಾರೆ ಇಲ್ಲಿಂದ. ಹ್ಮ್ ಆಯ್ತಾ? ನೀವು ಅವ್ರಿಗೆ ಗುರಪ್ಪ ಮಾಸ್ತರಿಗೆ ಏನಾಗಬೇಕು?
ಮೊಮ್ಮಗ.
ಇಲ್ಲಿ ಬಾ.
ಬರ್ರಿ.
ಹಾ ಹಾ ಏನು ಹಿಡ್ಕೊ ಕೈ.
ಇನ್ನೊಮ್ಮೆ ಹೇಳ್ರಿ. ರೇವಣ ಸಿದ್ಧ. ರೇವ ರೇವಣ ಸಿದ್ಧ.
ರೇವಣ ಸಿದ್ದಪ್ಪ ಬ್ಯಾಕೋಡ್, ಹೌದಾ? ಇವರು ಗುರಪ್ಪ ಸರ್, ಈ ಬ್ಯಾಕೋಡ್ ಸರ್ದು ಮೊಮ್ಮಗ ಇವರು. ಇದು ಮನೆ ತೋರಿಸೋರು ಅವರೇ ನಮಗೆ. ನೋಡಿ, ಇದು ಅವ್ರ ಮೊಮ್ಮಗ, ಅವರು ಎಂದು ಅವರ ವಂಶಿಕರು ಇನ್ನೂ ಇದ್ದಾರೆ. ಅಂತ ಮಹಾನ್ ಆತ್ಮಗಳು ಇವರು. ನಟ ಸಾರ್ವಭೌಮರು, ಈಗಿನ ನಟ ಸಾರ್ವಭೌಮರು ಈಗಿನ ಚಲನಚಿತ್ರ ರಂಗದಕ್ಕೆ ಭಾಳ ಬಿದ್ದು ಸಾಹಿತ್ಯವನ್ನು ಅವರು ಹತ್ತು ಪಟ್ಟ ಮಹಾನ್ ಈ ಜನ. ಒಂದು ಕಾಲಕ್ಕೆ ಚಲನಚಿತ್ರ ರಂಗ ಇರಲಾರ್ದ ಕಾಲ ನಾಟ್ಯ ರಂಗದೊಳಗೆ ಮೆರೆದ ವ್ಯಕ್ತಿಗಳು ಇವರು. ಇವರು ಹಂದಿಗನೂರು ಸಿದ್ದರಾಮಪ್ಪಕ್ಕಿಂತ ಸಣ್ಣವರಿದ್ದರು, ಬಟ್ ಅವರು ಕೆಲವೊಂದು ನಾಟಕಗಳನ್ನು ಡೈರೆಕ್ಷನ್ ಮಾಡಿದ್ದಾರೆ. ಹೌದಾ ಸರ್?
ಕೆಲವೊಂದು ನಾಟಕ ಸಿದ್ದರಾಮಪ್ಪರ ನಂತರ ಇವ್ರು ನಾಟಕಗಳನ್ನು ಕಲ್ಸ್ಲಕ್ಕ ಹಳ್ಳಿ ಹಳ್ಳಿಗೆ ಹೋಗ್ತಾ ಇದ್ರು.
ಹಾಂ ಹಾಂ ಹೋಗ್ತಿದ್ರು.
ಸಿದ್ದರಾಮಪ್ಪಗ ಇವರು ಮಾವ ಅಂತಿದ್ರು, ಇವರು ಹಳೆಯ.
ಅದೇ
ಹೀಗೆ ಹಳೆಯ ಮಾವ ಹಳೆಯ ಮಾವನ ಒಂದು ಸಂಬಂಧ ಇತ್ತು.
Right sir.
ಬಡತನದ ಭೂತ ಮತ್ತು ಶಾಂತಕುಮಾರಿ ನಾಟಕ ಇವರು ಬಹಳ ಫೇಮಸ್ ಆಗಿರ್ತಕ್ಕಂಥ ಕಲಿಸಿದ ನಾಟಕಗಳು.
ಹಾಂ, ಈಗ ಏನಂದ್ರೆ ಹೆಸರು ರೇವಣ ಸಿದ್ದವರು, ಈ ಮನೆ ಹಾಗೆ ಯಾಕೆ ಇಟ್ಟಿರಿ?
ರೇವಣ ಸಿದ್ಧ.
ಅವ್ರ ಕುರುಹಿಗಾಗಿ ಇಟ್ಟಿರು ಹ್ಯಾಂಗ?
ಹ್ಞೂ, ಅವ್ರ ನೆನಪಿಗೆ.
ಅವ್ರ ನೆನಪಿಗಾಗಿ.
ನೆನಪಿಗಾಗಿ ಹಂಗೆ ಇಟ್ಟಾರ ಸರ್.
ನೋಡ್ರಿ, ಗುರಪ್ಪ ಮಾಸ್ತರ್ ಬ್ಯಾಕೋಡ್ ಅವ್ರ ನೆನಪಿಗಾಗಿ ಹಂಗೆ ಇಟ್ಟಾರ. ಅವ್ರು ಜೀವನ ಮಾಡಿದ್ದಿರ್ಲಿ, ತೆಗೆದು ಬೇಡ ಅಂತೇಳಿ. ನೋಡ್ರಿ, ಈಗ ಎಂಥ ಇದು ಅದ, ಭಾಳ ಅದ್ಭುತ ಕಥೆ ಅದ ಹಂದಿಗನೂರು ಸಿದ್ದರಾಮಪ್ಪ ಅವರು ಗುರಪ್ಪ ಮಾಸ್ತರ್ದು ಅದು. ಅದಕ್ಕೆ ನಾವೆಲ್ಲ ತಿರುಗಾಡಿ ಸರ್ ಸಹಕಾರದಿಂದ ಹಾಂ ಇದೇ ಬುಕ್ ಅವರು ಬರೆದಿದ್ದು ಸರು ಹಂದಿಗನೂರು ಸಿದ್ದರಾಮಪ್ಪ ಅವರು. ಇದನ್ನು ಓದಿ ಪ್ರೇರಿತನಾಗಿ ಸರ್ನ ಕರ್ಕೊಂಡು ಆರು ತಿಂಗಳಿಂದ ಇವರು ಅಪಾಯಿಂಟ್ಮೆಂಟ್ ತಗೊಳ್ತಾ ಇದ್ದೀನಿ ನಾನು ಸರ್ಗೆ. ಇವತ್ತು ಕೊಟ್ಟಿದ್ದಾರೆ. ಧನ್ಯವಾದಗಳು ಅವರಿಗೆ, ನಮಗೆ ಎಲ್ ನಾಗೂರ್ ಸಾಹೇಬರಿಗೆ. ಹಾಂ, ಧನ್ಯವಾದಗಳು ಎಲ್ಲರಿಗೆ. ಹಾಂ
ಸ್ಥಿತಿ ಏನಂತಂದ್ರ ಸಿದ್ದರಾಮಪ್ಪನವರು ತಮ್ಮ ಸಹೋದರರ ಜೊತೆಗೂಡಿ ಕೆಲವು ಕಾಲ ಇಲ್ಲಿ ಮನೆಯೊಳಗೆ ವಾಸ ಇದ್ರು.
ಹಾಂ ಹಾಂ ಹ್ಞೂ ಇಲ್ಲಿ ಈ ಮನೆಯೊಳಗೆ.
ಆ ಸಂದರ್ಭ ಹಂಗೆ ಬಂದಿತ್ತು.
ಓಹೋ, ಹಂದಿಗನೂರು ಸಿದ್ದರಾಮಪ್ಪ ಸಾಹೇಬರು ಇಲ್ಲಿ ವಾಸ ಮಾಡಿ ಹೋಗ್ಯಾರ.
ಕೆಲವು ಕಾಲ ಇಲ್ಲಿದ್ರು ಇಲ್ಲಿದ್ರು ಇಲ್ಲಿ ಇದ್ದನು ಇಲ್ಲಿ ಊರಲ್ಲಿ ಇದ್ದಿರ್ತಕ್ಕಂಥ ಒಂದಿಷ್ಟು ನಾಟಕಗಳಿಗೆ ಕೂಡ ನಾಟಕ ಆಡ್ತಿದ್ರು.
ಹಾಂ ಹಾಂ ಹಾಂ
ನಾಟಕ ಮಾಡಿ ಆಡ್ತಿದ್ರು, ನಾಟಕಗಳನ್ನ ಅಭಿನಯಿಸ್ತಾ ಇದ್ರು. ಬೇರೆ ಕಡೆ ನಾಟಕಗಳಿಗೆ ಆಫರ್ ಬಂದಾಗ ಆ ಕಡೆ ನಾಟಕ ಮಾಡ್ಲಿಕ್ಕೆ ಹೋಗ್ತಿದ್ರು.
ಹಾಂ
ಅಂದ್ರೆ ತಮ್ಮ ಸ್ವಂತ ಕಂಪನಿ ತೆರೆಯೋದಕ್ಕಿಂತ ಮುಂಚಿತವಾಗಿ ಆ ಅವರು ಅವರ ಇನ್ನೊಬ್ಬ ಸಹೋದರ ಭೀಮ್ ಸಿಂಗ್, ಮತ್ತೊಬ್ಬ ಸಹೋದರ ಚಂದ್ರಾಮ್ ಸಿಂಗ್ ಅಂತೇಳಿ ಮೂರು ಜನ ಇಲ್ಲೇ ಇದ್ರು.
ಹಾಂ ಸರ್, ಸರಿ ಸರ್. ಹ್ಞೂ ಹ್ಞೂ ಹಾಂ ಸರ್. ಹಾಂ
ಆ ತದನಂತರ ಆಮೇಲೆ ಇವ್ರು ಏನ್ ಮಾಡ್ತಾರ, ಆ ಇಲ್ಲೇ ಪಕ್ಕದ ಹಿಂದ್ ಈ ಈ ಭಾಗದ ಹಿಂದ್ಗಡೆ ಮನೆ ಇದೆ, ಅಲ್ಲಿ ಬಾಡಿಗೆ ಮನೆಯಲ್ಲಿದ್ದರು.
ಹಾಂ ಹಾಂ ಹಾಂ
ಇಲ್ಲಿ ಈ ಮನೆಯ ಎದುರು ಭಾಗಕ್ಕೆ ಎಡಭಾಗಕ್ಕೆ ಪಾರ್ಶ್ವದಲ್ಲಿ ಒಂದು ಖುಲ್ಲಾ ಜಾಗ ಇದೆ ಅಲ್ಲ, ಆ ಚಂದ್ರಾಮ್ ಸಿಂಗ್ ಆ ಮತ್ತು ನೀಲಮ್ಮ ಅಂತೇಳಿ ಆ ಇಬ್ರು ಸೇರಿ ಇಲ್ಲಿ ಮನೆ ಮಾಡ್ಕೊಂಡು ಇದ್ರು.
ಹಾಂ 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 ಹಾಂ
ಇಲ್ಲಿ ಮನೆ ಚಂದ್ರಾಮಪ್ಪ
ಚಂದ್ರಾಮ್ ಸಿಂಗ್ ಈ ಅದೇ ಹಂದಿಗನೂರು ಸಿದ್ದರಾಮಪ್ಪವರು ತಮ್ಮ.
ತಮ್ಮ. ನಾವರು ಆ ಮೂಲತಃ ರಜಪೂತದನ್ನು ಕೂಡ ನಮ್ಮ ಕನ್ನಡಿಗ ಬಾಯೊಳಗ ಆ ಸಿದ್ದರಾಮ್ ಸಿಂಗ್ ಸಿದ್ದರಾಮಪ್ಪ ಅಂತಿದ್ರು, ಭೀಮ್ ಸಿಂಗ್ ಭೀಮಪ್ಪ ಅಂತಿದ್ರು, ಆ ಚಂದ್ರಾಮ್ ಸಿಂಗ್ ಚಂದ್ರಾಮಪ್ಪನೇ ಅಂತ ನಮ್ಮ ಗ್ರಾಮೀಣ ಬಾಯಿ ರಜಪೂತ್ ಖಾನ್
ಹಾಂ ಹಾಂ ಅಚ್ಚಾ ಅಚ್ಚಾ, ಸರಿ ಸರಿ. ಬಟ್ ಅವರು ರಜಪೂತ್ ಖಾನ್ದಾನ್ದವರು. ಹ್ಞೂ ಓಕೆ ಸರ್,
ಇಲ್ಲೇ ಮನೆಯಲ್ಲಿ ವಾಸ ಮಾಡ್ತಿದ್ರು.
ರೈಟ್ ಸರ್. ಬಗ್ಗೆ ಹೇಳ್ರಿ ಸರ್ ಸ್ವಲ್ಪ.
ಇದು ಹಂದಿಗನೂರು ಸಿದ್ದರಾಮಪ್ಪನವರ ಸಹೋದರ ಚಂದ್ರಾಮ್ ಸಿಂಗ್ ಅಂತ ಹೇಳಿದ್ನಲ್ಲ ನಾನು, ಆ ಚಂದ್ರಾಮ್ ಸಿಂಗ್ ನೀಲಮ್ಮ ಕೂಡಿ ವರ್ಷಗಳ ಕಾಲ ಇಲ್ಲೇ ಮನೆಯೊಳಗೆ ಚಂದ್ರಾಂಶ ತೀರ್ಕೊಂಡ ನೀಲಂ ಕೆಲವು ದಿವಸಗಳವರೆಗೆ ಇಲ್ಲೇ ಇದ್ದರು, ಇದೇ ಮನೆಯೊಳಗಿದ್ದರು.
ಹಾಂ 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 ಇಲ್ಲಿ ಜೀವ ಇಲ್ಲಿ ಜೀವನ ಮಾಡಿದ್ದಾರೆ. ಹಾಂ ಹಾಂ ಹಾಂ
ಆಮೇಲೆ ತದನಂತರ ಗಂಡ ತೀರ್ಕೊಂಡ ನಂತರ ಅವರು ಬೇರೆ ಕಡೆ ವಾಸ ಆದರು.
ಬೇರೆ
ಅವ್ರ ಮಗಳಿಗೆ ಒಬ್ಬಾಕಿದ್ಲು ಕಸ್ತೂರಿ ಅಂತ, ಆ ಮನೆ ಕೂಡ ಅಲ್ಲಿ ರಸ್ತೆದೊಳಗೆ ಬರ್ತೈತಿ.
ಹಾಂ ಬರ್ ಹಾಂ ಭಾಳ ಬಿದ್ದಿದೆ.
ಅದು ಕೂಡ ಏನದೇ ಆ ಜಾಗ ಭಾಳ ಬಿದ್ದದಿ, ಭಾಳ ಬಿದ್ದ ಜಾಗ.
ರೈಟ್. ಬಾ
ನೋಡಿ, ನನ್ನ ಅಕ್ಷರ ವಿರೂಪಾಕ್ಷಪ್ಪ ಅಂತ. ನನ್ನ ತಂದೆ ಹೆಸರು ಮಾನಪ್ಪ, ಅಡ್ಡ ಹೆಸರು ಬಡಿಗೇರ. ಅವ್ರ ಮನೆ ಮಾರಿ ಮುಂದೆ ನಮ್ಮದು ಮನೆ ಐತ್ರಿ. ಅವರು ಗುರಪ್ಪ ಮಾಸ್ತರ್ ಅಂತೇಳಿ ದೊಡ್ಡ ಮಾಸ್ತರ್ ಇದ್ದರು. ಇವೆಲ್ಲ ಈ ಕಡೆ ಸುರಪುರ ತಾಲೂಕು, ಯಾದಗಿರಿ ಜಿಲ್ಲಾದೊಳಗೆ ಎಲ್ಲ ಕಡೆ ನಾಟಕ ಕಲಿಸಿ ಬರ್ತಿದ್ರು. ಬಂದು ಬಂದ ತಕ್ಷಣ ನಾನು ಮುತ್ತೆ ಬಂದ ಮುತ್ತೆ ಬಂದ ಅಂತ ಹೋಗ್ತಿದ್ದೆ. ಹೋಗಿ ಅವ್ರ ಗಂಗಳದೊಳಗೆ ನಾನು ಕರ್ಕೊಂಡು ಊಟ ಮಾಡ್ತಿದ್ರು. ಒಳ್ಳೆ ಕಲಾವಿದರಿದ್ದರು. ಮತ್ತು ಅವ್ರ ನೆನಪು ನಾವು ಮಾಡ್ಬೇಕಂದ್ರೆ ಭಾಳ ಹೇಳಷ್ಟು ಎಷ್ಟು ಹೇಳಿದ್ರು ಸಹಿತ ಕಮ್ಮಿನೇ ಅದ. ಅವರು ಕೈಯಾಗ ಕಲ್ತವರೇ ಎಷ್ಟೆಷ್ಟೋ ಬೆಳೆದ್ರು, ಅವರು ಬೆಳಿಲಿಲ್ಲ. ಏನೋ ಅನಿವಾರ್ಯ ಒಂದು ಮನೆತನದಿಂದ ತೊಂದರೆ ಆದ ಸಂಬಂಧ ಅವರು ಏನದ ಮುಂದೆ ಕಲಾ ಬೆಳೆಸಲಿಲ್ಲ. ಇಷ್ಟೇ ನನ್ನ ವಿನಂತಿ.
ನೋಡಿ ವೀಕ್ಷಕರೇ, ಈಗ ನಾವು ಇಲ್ಲಿ ಬ್ಯಾಕೋಡ್ ಗ್ರಾಮಕ್ಕೆ ಬಂದಿದ್ದೇವೆ, ಸಿಂದಗಿ ತಾಲೂಕು ಬ್ಯಾಕೋಡ್ ಗ್ರಾಮಕ್ಕೆ ಬಂದಿದ್ದೇವೆ.
ಸಿಂದಗಿ ತಾಲೂಕು.
ಈಗ ನಾವು ಯಾರ ಜೊತೆ ಬಂದಿದ್ದೇವೆ ಅಂದರೆ ಇಪ್ಪತ್ತೇಳು ವರ್ಷ ಉಪನ್ಯಾಸಕ ಮತ್ತು ಸಾಹಿತಿ ಸಾಹಿತ್ಯ ವೃತ್ತಿಯನ್ನು ಮಾಡಿದ ಸರ್ a l nagur ಸಾಹೇಬ್ರ ಜೊತೆ ಬಂದಿದ್ದೇವೆ. ಈಗ ಇವರು ಎಷ್ಟು ಬರೆದಿರಿ ಸರ್ ನೀವು ಕಾದಂಬರಿಗಳು? ಪುಸ್ತಕ ಒಂಬತ್ತು ಪುಸ್ತಕಗಳನ್ನು ಬರೆದಿದ್ದಾರೆ.
ಪುಸ್ತಕಗಳು ಒಂಬತ್ತು ಒಂಬತ್ತು
ಅದರಲ್ಲಿ ಒಂದು ನಿಮಗೆ ಆ ಒಂದು ಪುಸ್ತಕವನ್ನು ಆರಿಸಿ ನಾನು ಅದನ್ನು ಸ್ಟಡಿ ಮಾಡಿ ಪ್ರೇರಿತನಾಗಿ ನಾ ಅದು ನಾನು ಯೂಟ್ಯೂಬ್ದೊಳಗೆ ಒಂದು ನಾಲ್ಕೈದು ಎಪಿಸೋಡ್ ಮಾಡಬೇಕು ಅಂದ್ರೆ ಯಾರ ಬಗ್ಗೆ ಅಂದ್ರೆ ಹಂದಿಗನೂರು ಸಿದ್ರಾಮಪ್ಪ ಅಂತಿದ್ದರು. ಹತ್ತೊಂಬತ್ತು ನೂರನೇ ಇಸ್ವಿ ಒಳಗೆ ಜನಿಸಿದ್ದವರು. ಅವರು ನಮ್ಮ ಕನ್ನಡದ ಪೃಥ್ವಿರಾಜ್ ಕಪೂರ್ ಅಂತಿದ್ರು ಅವರಿಗೆ. ಅಂದ್ರೆ ನಮ್ಮ ನಾಟಕ ರಂಗದ ಪ್ರಸಿದ್ಧ ನಟ ಅವರು ಹಂದಿಗನೂರು ಸಿದ್ರಾಮಪ್ಪ ಅವರು. ಅವರು ಜೀವಿಸಿದಂಥ ಊರು ಬ್ಯಾಕೋಡ್ ಗ್ರಾಮ.
ಕೆಲವು ಕಾಲ.
ಹಾಂ, ಕೆಲವು ಕಾಲ ಇಲ್ಲಿ ಜೀವಿಸಿದಂಥ ಊರು. ಇದರ ಬಗ್ಗೆ ಯಥೇಚ್ಛವಾಗಿ ನಿಮಗೆ ಇದ್ರ ಬೇಕು ಅಂದ್ರೆ ಅವರೊಂದು ಬುಕ್ಕೇ ಬರೆದಾರ ಸಾಹಿತಿಗಳು ಅವ್ರ ಬಾಯಿಯಿಂದ. ಈಗೊಂದು ಈ ಸ್ಥಾನದೊಳಗೆ ಬಂದಿದ್ದೀವಿ, ಈ ಸ್ಥಾನ ಏನು ಅನ್ನೋದು ಸರ್ ಹೇಳ್ತಾರೆ ನಂತರ. ಸರ್ ತಗೋರಿ.
ವೀಕ್ಷಕರೇ ನಮಸ್ಕಾರ ಎಲ್ಲರಿಗೂ. ಹಂದಿಗನೂರು ಸಿದ್ದರಾಮಪ್ಪ ಅಂಥೇಳಿ ಉತ್ತರ ಕರ್ನಾಟಕದ ಒಬ್ಬ ಪ್ರಖ್ಯಾತ ಕಲಾವಿದರು, ವೃತ್ತಿರಂಗಭೂಮಿ ಕಲಾವಿದರವರು. ಕೆಲವಷ್ಟು ಕಾಲ ಈ ಬ್ಯಾಕ್ವರ್ಡ್ ಗ್ರಾಮದಲ್ಲಿ ಅವರು ವಾಸವಾಗಿದ್ದರು. ಅವ್ರ ಜೊತೆಗೆ ಇಲ್ಲಿ ಗುರಪ್ಪ ಅಂತಿದ್ರು, ಅವ್ರ ಅಡ್ಡ ಹೆಸರು ಶಾಬಾದಿ ಅಂಥೇಳಿ.
ಗುರಪ್ಪ ಶಾಬೆ.
ಅವ್ರಿಗೆ byakod ಗುರಪ್ಪ ಅಂತ ಹೇಳಿ ಗುರುತಿಸ್ತಾರೆ, ಬ್ಯಾಕೋಡ್ ಊರಿನಿಂದ ಗುರುತಿಸ್ತಾರೆ ಅವರು.
ಹ್ಞೂ ಹಾಂ ಸರ್. ಹಾಂ ಸರ್.
ಅವರು ಇರೋರು ಸಮಕಾಲೀನರವರು, ಸಿದ್ದರಾಮಪ್ಪ ಮತ್ತು ಗುರಪ್ಪನವರು. ಸಿದ್ದರಾಮಪ್ಪ ಅವರು ದೊಡ್ಡ ಕಲಾವಿದರು, ಬ್ಯಾಕೋಡ್ ಗುರಪ್ಪನವರು ದೊಡ್ಡ ಕಲಾವಿದರು.
ಹಾಂ ಸರ್.
ಇದ್ರ ಜೊತೆಗೇ ಇವು ನಾಟಕಗಳನ್ನು ನಿರ್ದೇಶನ ಕೂಡ ಮಾಡ್ತಾಯಿದ್ರು, ಡೈರೆಕ್ಷನ್ ಮಾಡ್ತಾಯಿದ್ರು ಅವರು.
ಹಾಂ, ನಾಟಕಗಳನ್ನು ಡೈರೆಕ್ಷನ್ ಮಾಡ್ತಿದ್ದರು ರೀ. ಹಾಂ, ಅವ್ರ ಕಾಲಕ್ಕೆ ಹಂದಿಗನೂರು ಸಿದ್ದರಾಮಪ್ಪ ಅವ್ರು.
ಭಾಳಷ್ಟು ನಾಟಕಗಳನ್ನು ಇಬ್ಬರು ಕೂಡಿ ಒಂದೇ ಕಂಪ್ನಿ ಒಳಗೆ ಮಾಡ್ಯಾರ.
ಹಾಂ ರೀ ಸರ್.
ಆಮೇಲೆ ಸಿದ್ದರಾಮಪ್ಪನವರು ಕಂಪ್ನಿ ಮಾಡೋದಕ್ಕಿಂತಲೂ ಮೊದಲು ಬೇರೆ ಬೇರೆ ಕಂಪ್ನಿಗಳಲ್ಲಿ ಇಬ್ಬರು ಕೂಡ ನಟನೆಯನ್ನು ಮಾಡಿದ್ದು ಉಂಟು.
ಹಾಂ, ಸರಿ ಸರ್, ಸರಿ.
ಇಬ್ಬರಿಗೂ ಹಳೆಯ ಮಾವನ ಸಂಬಂಧ, ಅದ್ರ ಬಗ್ಗೆ ನಾನು ವಿಶೇಷವಾಗಿ ಹೇಳೋದಿಲ್ಲ.
ಅಳಿಯ ಮಾವನ ಸಂಬಂಧ. ಹಾಂ ಸರ್.
ಹಳೆಯ ಮಾವನ ಒಂದು ಸಂಬಂಧ ಇತ್ತು.
ಹಾಂ ಸರ್.
ಸಿದ್ದರಾಮಪ್ಪನವರು ತದನಂತರ ತಮ್ಮ ಸಹೋದರರ ಜೊತೆಗೆ ಏನು ಮಾಡ್ತಾರೆ, ಈ ಹಂದಿಗನೂರಿಂದ ಬ್ಯಾಕೋಡಕ್ಕೆ ಬರ್ತಾರೆ ಅವರು.
ಹಾಂ ಸರ್.
ಬ್ಯಾಕೋಡಕ್ಕೆ ಬಂದು ಕೆಲವು ಕಾಲ ಗುರಪ್ಪನವ್ರ ಮನ್ಯಾಗನೇ ಇರ್ತಾರೆ ಅವರು.
ಹಾಂ ಸರ್. ಗುರಪ್ಪ ಅವ್ರ ಮನೆ. ಹಾಂ ಹಾಂ
ಗುರಪ್ಪನವ್ರ ಮನ್ಯಾಗನೇ ಇರ್ತಾರೆ. ಆಮೇಲೆ ಗುರಪ್ಪನವ್ರ ಮನೆ ಮಗ್ಗಲ್ಗೆ ಇನ್ನೊಂದು ಬ ಮನೆ ಇತ್ತು, ಅಲ್ಲಿ ಬಾಡಿಗೆ ಮನೆ ಹಿಡಿದು ತಮ್ಮ ಹೆಂಡತಿ ಜೊತೆಗೆ ಇರ್ತಾರೆ.
ಹಾಂ ಹಾಂ ಹಾಂ
ಸ್ಥಳೀಯ ನಾಟಕ ಕಂಪನಿಗಳಲ್ಲಿ ಭಾಗವಹಿಸ್ತಾ ಇದ್ದರು, ಪಾಠ ಮಾಡ್ತಾಯಿದ್ರು.
ಹಾಂ ಸರ್. ಹಾಂ ಸರ್.
ಗುರಪ್ಪನವರು ಕೂಡ ಪಾತ್ರ ಮಾಡ್ತಾಯಿದ್ರು.
ಸರಿ ಸರ್.
ಅದನಂತರ ಅವರು ಸಾವಿರದ ಒಂಬೈನೂರ ಮೂವತ್ತೇಳರಾಗ ವಿಶ್ವರಂಜಿನಿ ಒಳಗೆ ಕೆಲಸ ಮಾಡ್ತಾಯಿದ್ರು.
ಹಾಂ ಸರ್. ಹಾಂ ಸರ್.
ಆ ಕಂಪ್ನಿ ತಡವಳದ ಕುಲಕರ್ಣಿ ಅವ್ರ ಕಂಪ್ನಿ ಇರೋದು, ವಿಷ್ಣು ಪಂತ್ ಅವ್ರ ಕಂಪ್ನಿ ಅದು.
ಹಾಂ ಸರ್. ಹಾಂ ಸರ್.
ಆ ಕಂಪ್ನಿ ಭಾಳ ಅದ್ಧೂರಿಯಾಗಿರ್ತಕ್ಕಂಥ ಕಂಪ್ನಿ.
ಹಾಂ ಸರ್.
ಒಳ್ಳೆಯ ನಾಟಕಗಳನ್ನು ಅವರು ಪ್ರಯೋಗ ಮಾಡಿದರು.
ಹಾಂ, ಸರಿ ಸರ್.
ಈ ಉಷಾಹರಣ ಅಂತಿರ್ತಕ್ಕಂಥ ಒಂದು ನಾಟಕ. ಆ ಕಂಪ್ನಿ ಬಂದಾದ ಮ್ಯಾಗ ಮೂವತ್ತೇಳರಾಗ ಇವರು ವಿಶ್ವಕಲಾರಂಜನಿ ಅಂಥೇಳಿ ನಾಟಕ ಕಂಪ್ನಿ ಹುಟ್ಟಾಕ್ತಾರೆ ಸಿದ್ದರಾಮಪ್ಪನವರು.
ಹಾಂ ಸರ್. ಹಾಂ ಹಾಂ
ಹುಟ್ಟಾಕಿದ ಮ್ಯಾಗ ಇದು ಅವ್ರ ಸಾಯುತನ ಅಂದ್ರೆ ಸಾವಿರದ ಒಂಬೈನೂರ ನಲವತ್ತೇಳು ಒಂಬತ್ತನೆಯ ನವಂಬರ್ವರೆಗೆ ಈ ಕಂಪ್ನಿ ಚಾಲ್ತಿಯಲ್ಲಿತ್ತು.
ಹಾಂ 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 ಹಾಂ
ತದನಂತರ ಅವ್ರ ತಮ್ಮ ಚಂದ್ರಾಮ್ ಸಿಂಗ ಅದನ್ನು ಮುಂದುವರ್ಸ್ಕೊಂಡು ಹೋದ ಅಂತ ಹೇಳ್ತಾರೆ.
ಹಾಂ
ಅದು ಭಾಳ ದಿನ ಕಂಪ್ನಿ ನಡೀಲಿಲ್ಲ.
ಹಾಂ
ಗುರಪ್ಪನವ್ರ ಬಗ್ಗೆ ಹೇಳಿದ್ನಲ್ಲ, ದೊಡ್ಡ ಡೈರೆಕ್ಟರ್ ಅಂತ ಹೇಳಿ, ನಾಟಕ ಡೈರೆಕ್ಟರ್ ಅಂತ ಹೇಳಿ.
ಹಾಂ ಹಾಂ. ಅವ್ರು ನಾಟಕಗಳನ್ನು ಬರೆದಿದ್ದಾರೆ ಸರ್?
ಗುರಪ್ಪನವರು ಈಗ ತೀರ್ಕೊಂಡು
ಇಲ್ಲ, ಬರೀ ನಿರ್ದೇಶನ ಮಾಡ್ಯಾರ.
ಎಲ್ಲ ನಿರ್ದೇಶನ ಮಾಡ್ಯಾರ, ಅವರು ಮಾಡ್ಯಾರ, ಪಾತ್ರನ ಮಾಡ್ಯಾರೆ ಅವರು.
ಹಂದಿಗನೂರು ಸಿದ್ದರಾಮಪ್ಪ ಅವ್ರ ನಾಟಕನ ನಿರ್ದೇಶನ ಮಾಡ್ಯಾರ ಅವರು.
ಹಾಂ ಹೇಳ್ರಿ, ನಿರ್ದೇಶನ ಮಾಡಿದ್ರು.
ಹಾಂ ಸರ್. ಹಾಂ ಹಾಂ
ಆಮೇಲೆ ಅವ್ರ ನಂತರ ಹಂದಿಗನೂರು ತೀರು ಸಿದ್ದರಾಮಪ್ಪರು ತೀರ್ಕೊಂಡ ನಂತರ ಹಳ್ಳಹಳ್ಳಿಯಾಗ ಹೋಗಿ ನಾಟಕ ಕಲಿಸ್ತಿದ್ರು.
ಹಾಂ,
ಎಲ್ಲಿ ತನ ಈ ಶಾಪ ಶಾಪುರ್ ತಾಲೂಕು ಸಗರ ಮಳ್ಳಿ ಗಿಳಿ ಎಲ್ಲ ಅದಾವಲ್ರಿ ಆ ಕಡೆ ಈ ಭಾಗದ ಈ ಭಾಗ ಈ ಬೆಲ್ಟ್ ಏನಿದೆ ನೋಡ್ರಿ, ಗುಲ್ಬರ್ಗ ಮತ್ತು ಈ ಸಿಂದಗಿ ಈ ಈ ಗಡಿ ಬ ಭಾಗದೊಳಗೆ ನಾಟಕಗಳನ್ನು ಕಲಿಸ್ಲಿಕ್ಕೆ ಅವ್ರಿಗೆ ಕರೆಸ್ತಾ ಇದ್ದರು.
ಸರಿ ಸರ್, ಸರಿ. ಹಾಂ ಹಾಂ ಸರ್. ಹಾಂ ಸರ್. ಹಾಂ ಹಾಂ
ಅವರು ನಾಟಕ ಕಲಿಸ್ಲಿಕ್ಕೆ ಅಲ್ಲಿ ತನಕ ಹೋಗ್ತಿದ್ರು. ಅಲ್ಲಿ ಮಾತ್ರ ದೊಡ್ಡ, ಅಲ್ಲಿ ಕೂಡ ದೊಡ್ಡ ಹೆಸರೈತೆ ಅವ್ರದ್ದು.
ಹಾಂ ಹಾಂ
ಅವರು ಈ ಶಾಂತಕುಮಾರಿ ಅಂತಿರ್ತಕ್ಕಂಥ ಒಂದು ನಾಟಕ ಡೈರೆಕ್ಷನ್ ಭಾಳ ಫೇಮಸ್ ಆಗಿರ್ತಕ್ಕಂಥ ನಾಟಕ.
ಹಾಂ
ಇನ್ನು ಉಳಿದಂತೆ ಈ ಸಿದ್ದರಾಮಪ್ಪನವ್ರ ಜೊತೆಗೂಡಿ ಭಾಳಷ್ಟು ನಾಟಕಗಳನ್ನು ಅವರು ಕಲಿಸಿದ್ದಾರೆ.
ಹಾಂ ಹಾಂ ಹಾಂ
ಅವರ ಇಪ್ಸ್ಮ ಬ್ಯಾಕು ಗುರಪ್ಪನವರು ತೀರ್ಕೊಂಡು ಒಂದು ಇಪ್ಪತ್ತು ವರ್ಷಗಳೇನಾಯ್ತು, ಎಂಬತ್ಮೂರಾಗೇನೋ ತೀರ್ಕೊಂಡ್ರಂತ ಅವರು ಸಂಬಂಧಿಕರು ಹೇಳ್ತಾಯಿದ್ರು.
ಹಾಂ ಹತ್ತೊಂಬತ್ತು ನೂರ ಎಂಬತ್ತ್ಮೂರರ ತೀರ್ಕೊಂಡ್ರು.
ತದನಂತರ ಅವ್ರ ಸಮಾಧಿ ಅವ್ರದ್ದೇ ಈ ಜಮೀನದು ಜಮೀನದು ಈ ಜಮೀನಲ್ಲೇ ಹೊಲದಲ್ಲಿನೇ ಅವ್ರನ್ನ ಏನು ಮಾಡಿದ್ದಾರೆ, ಸಮಾಧಿ ಮಾಡಿದ ಮಾಡಿದ್ದಾರೆ.
ಹಾಂ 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 ಅವ್ರದ್ದೇ ಜಮೀನು ರೀ. ಹಾಂ ಹಾಂ ಹಾಂ
ಅದಕ್ಕೆ ಇಲ್ಲಿ ನಾ ಹೇಳ್ತಕ್ಕಂಥದ್ದು ಏನಂತಂದ್ರೆ, ಈ ಸಿಂದಗಿ
ಹಾಂ
ಪರಿಸರದೊಳಗೆ ವೃತ್ತಿ ರಂಗಭೂಮಿಯ ಕಲಾವಿದ ದೊಡ್ಡ ದಂಡ ಸಿಗ್ತೈತಿ ನಮ್ಗೆ.
ಹ್ಞೂ ಹ್ಞೂ ಹಾಂ
ನಿಮ್ಗೆ ಯಾಳವಾರಕ್ಕೆ ಹೋದ್ರೆ ಅಲ್ಲಿ ಗುರಪ್ಪನವ್ರು ಇದ್ದಾರೆ, ಸೂಗಪ್ಪನವರು, ಕ್ಷಮಿಸಿ ಸೂಗಪ್ಪನವ್ರು, ಪತ್ತಾರ್ ಸೂಗಪ್ಪನವರು.
ಹಾಂ ಹಾಂ ಹಾಂ
ಜಾಲವಾದಕ್ಕೆ ಹೋದ್ರೆ ಗುರಪ್ಪ ಕರ್ಕಬ್ಬಿ ಅವರು, ಯಲಗೋಡಕ್ಕೆ ಹೋದ್ರೆ ಕಣ್ಮೇಶ್ವರ್ ಅವರು, ಹಂದಿಗಿನೂರಿಗೆ ಹೋದರೆ ಗುರುಸಿದ್ದ ಗುರುಬಸಪ್ಪ ಮುಳವಾಡವರು, ದೊಡ್ಡ ಕಲಾವಿದರು ಆಗಿನ ಕಾಲಕ್ಕೆ ಅವರು.
ಹಾಂ ಹಾಂ ಸರ್. ಹಾಂ ಸರ್. ಹಾಂ ಸರ್.
ಇನ್ನೊಬ್ಬ ರಂಗಪ್ಪ ಅಂತಿದ್ದನ್ರಿ, ಸಿದ್ದರಾಮಪ್ಪನವರ ಹುಟ್ಟಿದ ಮನೆಯ ಆ ಭಾಗ ಬಲಬದಿನೇ, ಅವ ಏಳು ಧನಿಗಳಲ್ಲಿ ಮಾತಾಡ್ತಾ ಇದ್ದ ರಂಗಪ್ಪ ಅಂತಿರ್ತಕ್ಕಂಥ ಕಲಾವಿದ, ಏಳು ಧನಿಗಳ.
ಹಾಂ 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 ಹಾಂ
ಅದರ ನಂತರ
ಹಾಂ ಸರ್.
ಹೋಳಿಗೆ ರಾಚಪ್ಪನವರು ಅಂತ ಹೇಳಿ ಬರ್ತಾರೆ.
ಹಾಂ, ಹೋಳ್ಗೆ ರಾಜ.
ಹೋಳಿಗೆ ರಾಚಪ್ಪನವರು ನಾ ನೀವು ಹೆಸರು ಕೇಳಿರಿ, ರಾಚಪ್ಪನ, ಸಣ್ಣ ರಾಚಪ್ಪ ದೊಡ್ಡ ರಾಚಪ್ಪ ಅಂತಿದ್ರು.
ಹಾಂ, ಹೌದು ಸರ್. ಅವ್ರ ಮಗನಿಗೆ ನಮ್ಮ ಸಿಸ್ಟರ್ನ ಕೊಟ್ಟಾರ್ರಿ.
ಸಣ್ಣ ರಾಚಪ್ಪ ಕಲಾವಿದರ ಜೊತೆಗೆ ಸ್ವತಂತ್ರ ಹೋರಾಟಗಾರ.
ಹಾಂ ಹಾಂ
ದೊಡ್ಡ ರಾಚಪ್ಪನವರು ಸಿದ್ದರಾಮಪ್ಪನವರಿಗೆ ಸಣ್ಣ ಪುಟ್ಟ ಪಾತ್ರಗಳನ್ನು ಮಾಡ್ತಾಯಿದ್ರು.
ಹಾಂ ಹಾಂ ಹಾಂ
ಆಮೇಲೆ ಈ ಪೋಷಾಕುಗಳನ್ನು ಕೂಡ ತಯಾರು ಮಾಡ್ತಾಯಿದ್ರು.
ಹಾಂ
ರಂಗಭೂಮಿಗೆ ಕಲಾವಿದರಿಗೆ ಬೇಕಾಗಿರ್ತಕ್ಕಂಥ ಪೋಷಾಕುಗಳನ್ನು, ಕಿರೀಟ ಆಗಿರ್ಬೋದು, ರಾಜ ಪೋಷಾಕ ಆಗಿರ್ಬೋದು, ಕೈಕಟ್ಟು, ಮಣಿಕಟ್ಟು, ಇಂಥವೆಲ್ಲವುಗಳನ್ನು ಅವರು ತಯಾರು ಮಾಡಿ ಕೊಡ್ತಿದ್ರು.
ಹಾಂ ಸರ್. ಹಾಂ ಹಾಂ ಹಾಂ
ಅವರು ಒಂದು ಕಂಪನಿ ಇತ್ತು ರೀ, ಜ್ಞಾನೋದಯ ನಾಟ್ಯ ಸಂಘ ಅಂಥೇಳಿ, ದೊಡ್ಡ ರಾಚಪ್ಪನವ್ರದ್ದು.
ಹಾಂ ಹಾಂ ಹಾಂ
ಆ ಜ್ಞಾನೋದಯ ನಾಟ್ಯ ಸಂಘ ಮಂಗಳೂರು ತನಕ ಹೋಗಿ ದಿಗ್ವಿಜಯ ಮಾಡ್ಕೊಂಬಂದಾರ ಅವರು.
ಹಾಂ
ಏನು ದಿಗ್ವಿಜಯ ಮಾಡ್ಕೊಂಬಂದಾರ ಅಂತಂದ್ರೆ ಏನು, ಅಲ್ಲಿ ಭಾರಿ ಯಶಸ್ವಿ ಆಯ್ತು ಅವರು.
ಹಾಂ ಹಾಂ
ಜ್ಞಾನೋದಯ ನಾಟ್ಯ ಸಂಘ ಆಡ್ತಿರ್ತಕ್ಕಂಥ ಕಂಪ್ನಿ.
ಹಾಂ ಹಾಂ
ಅವ್ರ ಕಂಪ್ನಿ ನಾಟಕ ಒಂದು ಇನ್ನೊಂದು ಫೇಮಸ್ ಆಗಿರ್ತಕ್ಕಂಥ ನಾಟಕ ಏಕಚ್ ಪ್ಯಾಲ ಅಂತ ಹೇಳ್ರಿ.
ಹ್ಞೂ ಹ್ಞೂ ಏಕಚ್ ಪ್ಯಾಲ, ಹೌದು ಹೌದು.
ಏಕಚ್ ಪ್ಯಾಲ ಅಂದರೆ ಅದರ ಆ್ಯಕ್ಚುಲ್ ಅನುವಾದ ಸ್ವಲ್ಪ ಕನ್ನಡದಲ್ಲಿ ತಪ್ಪಾಗ್ಯದೆ.
ಮರಾಠಿಯೊಳಗೆ ಏಕಚ್ ಪ್ಯಾಲ ಬ ಹಾಂ
ಒಂದೇ ಗ್ಲಾಸು ಅಂತ ಅದರ ಅರ್ಥ.
ಹಾಂ
ಅದಕ್ಕೆ ಒಂದೇ ಕುಡಿತೆ ಅಂಥೇಳಿನ ಮಾಡಿದ್ದಾರೆ.
ಹಾಂ
ಅದು ಭಾಳ ಬೋರಾಮಣಿಯವರು ಬರೆದಿದ್ದರು ಸೋಲಾಪುರದಲ್ಲಿ.
ಮರಾಠಿ ಮರಾಠಿಯೊಳಗೆ ಶ್ರೇಷ್ಠ ನಾಟಕ ರೀ ಸರ್ ಏಕಚ್ ಪ್ಯಾಲ.
ಏಕಚ್ ಭಾಳ ಮರಾಠಿ ಭಾಳ ಫೇಮಸ್ ಆಗಿರ್ತಕ್ಕಂಥ ನಾಟಕ. ಅದು ಕನ್ನಡೀಕರಣ ಮಾಡಿದ್ರು ಸಿದ್ದರಾಮಪ್ಪನವರು, ಅದನ್ನು ಕನ್ನಡಕ್ಕೆ ತಂದರು.
ಹೌದು. ಹಾಂ ಹಾಂ
ಆಮೇಲೆ ನಾಗಪ್ಪ ಬೋರಾಮಣಿ ಅಂತಿದ್ದರು, ಎಲ್ಲಿಯವರು ಅವರು, ಸೋಲಾಪುರದವರು.
ಹಾಂ ಹ್ಞೂ
ಅವರು ಕನ್ನಡ ನಾಟಕಗಳನ್ನು ಬಿಡ್ತಿದ್ರು, ಅನುವಾದಗಳನ್ನು ಕೂಡ ಮಾಡ್ತಾಯಿದ್ರು.
ಹ್ಞೂ
ಆದರೆ ಸಿದ್ದರಾಮಪ್ಪನವರು ಏನು ಮಾಡಿದ್ರು, ಇದೇ ನಾಟಕವನ್ನು ಸ್ವಲ್ಪ ಅದನ್ನು ಪರಿವರ್ತನೆ ಮಾಡಿದ್ರು ಕರ್ನಾಟಕ.
ಹಾಂ ಸರ್.
ಯಾಕಂದ್ರೆ ಆ ಸಂದರ್ಭಕ್ಕೆ ತಕ್ಕಂಗೆ ಸ್ವಲ್ಪ ಪರಿವರ್ತನೆ ಮಾಡಿ ಬದಲಾವಣೆ ಮಾಡಿ ನಾಟಕ ಆಡ್ತಕ್ಕಂಥ ಒಂದು ರೂಢಿ ಆಗಿನ ಕಾಲದೊಳಗೆ ಇತ್ತದು.
ಹಾಂ
ಆ ಸಿದ್ದರಾಮಪ್ಪನೊಳಗೊಂದು ಒಂದೇ ಪಾತ್ರೆ ಅಂಥೇಳಿ, ಒಂದೇ ಪಾತ್ರೆ ಅಂಥೇಳಿ ಆ ನಾಟಕ ಕನ್ನಡೀಕರಣ ಮಾಡಿ ಆಡಿದರು.
ಹಾಂ ಹಾಂ
ಈ ಫೇಮಸ್ ನಾಟಕ ಜ್ಞಾನೋದಯ ಕಂಪ್ನಿ ನಾಟಕ, ರಾಚಪ್ಪ ದೊಡ್ಡ ಹೋಳಿಗೆ ಹೋಳಿಗೆ ದೊಡ್ಡ ರಾಚಪ್ಪನವ್ರ ಕಂಪ್ನಿಯಿಂದ ಆ ನಾಟಕ ಭಾಳ ಪ್ರಸಿದ್ಧಿಯಾಗಿರ್ತಕ್ಕಂಥ ನಾಟಕ.
ಹಾಂ ಹಾಂ ಸರಿ ಸರ್.
ಹಿಂಗೆ ಹಂದಿಗನೊಳಗೆ ಕಲಾವಿದರು ಇದ್ರಲ್ದೇನೆ ಕೂಡ ಕಂಪ್ನಿಯನ್ನು ಕಟ್ಟಿದ್ದು.
ಹಾಂ
ಫಸ್ಟ್ ಕಂಪ್ನಿ ಹಂದಿಗನೂರು ಕಂಪ್ನಿ ಅಂತಂದ್ರೆ ಜ್ಞಾನೋದಯ ನಾಟಕ ಸಂಘ.
ಹಾಂ ಸರಿ.
ತದನಂತರ ಹಂದಿಗನೂರ ಸಿದ್ದರಾಮಪ್ಪನವ್ರು ಸಾವಿರದ ಒಂಬೈನೂರ ಮೂವತ್ತೇಳರೊಳಗೆ ವಿಶ್ವ ಕಲಾರಂಜನೆ ಅಂತಿರ್ತಕ್ಕಂಥ ನಾಟಕ ಕಂಪ್ನಿಯನ್ನು ಹುಟ್ಟು ಹಾಕಿದ್ರು ಅಂತಿರ್ತಕ್ಕಂಥ ಮಾತು.
ಹಾಂ ಹಾಂ ಸರಿ ಸರ್. ಹಾಂ ಹಾಂ
ವೀಕ್ಷಕರೇ, ಈಗ ಗುರಪ್ಪನವರ ವಿಸ್ತೃತವಾದ ಮತ್ತಷ್ಟು ವರದಿಗಳನ್ನು ತದನಂತರ ಈ ಶಾಬಾದಿ
ಹಾಂ ಹಾಂ ಸರ್, ಗುರಪ್ಪ ಅವರು ಅಡ್ರೆಸ್ ಏನಾಗುತ್ತೆ ರೀ ಸರ್? ನೋಡಿ ವೀಕ್ಷಕರೇ, ಸರ್ ಹೇಳಿದ ಪ್ರಕಾರ ಗುರಪ್ಪ ಶಾಬಾದಿಯವರ ಸಮಾಧಿ ಇದು.
ಹ್ಞೂ
ಅವ್ರು ಹೊಲದಲ್ಲಿ ಮಾಡಿದ್ದಾರೆ.
ಹ್ಞೂ
ಇವ್ರು ಯಾವ ಇಶ್ಯೂ ಒಳಗೆ ತೀರ್ಕೊಂಡ್ರಿ ಸರ್?
ಎಂಬತ್ತ್ಮೂರು
ಹತ್ತೊಂಬತ್ತು ನೂರ ಎಂಬತ್ತ್ಮೂರರಲ್ಲಿ ತೀರ್ಕೊಂಡ್ರಿ ಇವರು.
ತೀರ್ಕೊಂಡ್ರು. ಹ್ಞೂ
ಇವರು ಶ್ರೇಷ್ಠ ನಿರ್ದೇಶಕರು. ಯಾವುದಂದರೆ ಹಂದಿಗನೂರ, ನಾವು ಮಾಡ್ತಾ ಇರೋದು ಈಗ ಹಂದಿಗನೂರು ಸಿದ್ದರಾಮಪ್ಪ ಅವರ ಬಗ್ಗೆ ನಾವು ಇದನ್ನು ಕಡಿಮೆ ಮಾಡ್ತಾ ಇದ್ದೀವಿ, ಇದು ಯೂಟ್ಯೂಬ್ ಮಾಡ್ತಾ ಇದ್ದೀವಿ.
ಹ್ಞೂ ಹಂದಿಗನೂರ ಹ್ಞೂ ಹ್ಞೂ
ಹಂದಿಗನೂರು ಸಿದ್ದರಾಮಪ್ಪ ಅವ್ರು ಎಂಥ ಕಲಾವಿದರು ಅಂದರೆ ಅವರಂಥ ಕಲಾವಿದರು ಇನ್ನೂ ಯಾವ ಚಿತ್ರರಂಗದಾಗೂ ಹುಟ್ಟಿಲ್ಲ, ಯಾವ ನಾಟಕ ರಂಗದಾಗೂ ಹುಟ್ಟಿಲ್ಲ. ಹಾಂ, ಅಂಥ ಮಹಾನ್ ಕಲಾವಿದ ಅವರು. ಅವರು ಗುರುಗಳ, ಇವರು ಡೈರೆಕ್ಷನ್ ಮಾಡೋ ಗುರುಗಳ ಸಮಾಧಿ ಹೇಗಿದೆ ನೋಡ್ರಿ.
ಗುರುಗಳು ಮಾವನ ಸಂಬಂಧ, ಮಾವ ಅಂತ ಕರಿತಿದ್ರು ಅವ್ರಿಗೆ.
ನಮ್ಮ ಕರ್ನಾಟಕ ಸರ್ಕಾರವೇ ಒಂದು ಸ್ವಲ್ಪ ಏನ್ರಿ ಇದನ್ನು ಮಾಡಿ ಮಾಡ್ಬೋದಾಗಿತ್ತು, ಮಾಡಿಲ್ಲ.
ಹ್ಞೂ
ಅದು ವಿಪರ್ಯಾಸ, ಅದು ಯಾಕೆ ಮಾಡಲಿಲ್ಲ ಗೊತ್ತಿಲ್ಲ. ಅಂಥವ್ರ ಸಮಾಧಿ ಒಂದು ಕಲ್ಲ ಮೇಲೆ ನಾವು ಗುರುತು ಮಾಡ್ತಾ ಅಂದರೆ ಮುಂದಿನ ಮುಂದಿನ ಪೀಳಿಗೆಗೆ ಹೇಗೆ ತೋರಿಸೋದು ಹೇಳಿ ನೀವು.
ಹ್ಞೂ ಇನ್ನೊಂದು ವಿಷಯ ಹೇಳ್ತೀನಿ ರೀ.
ಹಾಂ
ಹಂದಿಗನೂರು ಸಿದ್ದರಾಮಪ್ಪನವರು ಮತ್ತು ಈ ಗುರಪ್ಪನವರು
ಹಾಂ ರೀ
ನಾಟಕ ರಂಗದ ರಾಮ ಲಕ್ಷ್ಮಣ ಇದ್ದಂಗೆ ಇದ್ರು ಅವ್ರು, ಹೌದ್ರಿ?
ಹಾಂ ರೀ ಹಾಂ
ಇವರು ನಾಟಕಗಳನ್ನು ಸುರಪುರ ರಾಜರು ನೋಡಿ, ಅರಸರು ನೋಡಿ ಅವರಿಗೆ ನಟ ಸಾರ್ವಭೌಮ ಅಂತಿರ್ತಕ್ಕಂಥ ಬಿರುದನ್ನು ಕೊಟ್ಟಿದ್ದಾರೆ.
ಹಾಂ ಹಾಂ
ಮತ್ತು ಅದು ಗುರಪ್ಪನವ್ರಿಗೆ ಕೊಟ್ಟಿದ್ದಾರೆ.
ಯಾರೀ ಹಂದಿಗನೂರು ಸಿದ್ದರಾಮಪ್ಪ ಅವರಿಗೆ, ಗುರಪ್ಪನವರಿಗೆ?
ಈ ಬಿರುದು ಸಿದ್ದರಾಮಪ್ಪನವ್ರಿಗೆ ಕೂಡ ಇತ್ತು, ಅದು ದಾಖಲೆ ಕೂಡ ಅದ, ಇವ್ರಿಗೂ ಕೊಟ್ಟಿದ್ರು ಅಂತೇಳಿ.
ಹಾಂ ರೀ. ಯಾವ ರಾಜರು ಅಂದ್ರಿ ಸರ್?
ಮೈಸೂರು ಇದು ಸಾರಿ ಈ ಸುರ್ಪುರ ಅರಸರಿಂದ, ಸುರಪುರ ಅರಸರು ಅಲ್ಲಿ ಕರೆಸಿ ನಾಟಕ ನೋಡಿ ಇವ್ರಿಗೆ ಏನು ಮಾಡಿದರು, ಅವ್ರಿಗೆ ಬಿರುದನ್ನು ಕೊಟ್ಟರು, ಪತ್ರವನ್ನು ಕೂಡ ಕೊಟ್ಟರು.
ಸುರಪುರ ವೆಂಕಪ್ಪ ನಾಯಕ ಅರಸರು. ಹಾಂ, ನಟಸಾರು. ಹಾಂ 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 ಸರ್.
ಆ ಫೋಟೋಗಳು ಕೆಲವು ಕಾಲ ಇಲ್ಲೇನೋ ಅವು ಶಾಬಾದಿಯವ್ರ ಮನೆಯೊಳಗಿತ್ತು, ಸದ್ಯಕ್ಕೆ ಅದು ಸಿಗ್ತಾ ಇಲ್ಲ.
ಹಾಂ
ಒಟ್ಟು ಅದಕ್ಕೂ ನಾ ಇಲ್ಲ ಸುರ್ಪುರದಾಗ ಏನಾರ ಸಿಗ್ತದ ಅಂತ ಹೇಳಿ ಅವ್ರು ಕೇಳಿದ್ರು, ಬಹುಶಃ ಅಲ್ಲಿ ಹೋದ್ರೆ ಸಿಗ್ಲಿಕ್ಕಿಲ್ಲ ಅಂಥೇಳಿ ನನ್ನೊಂದು ಅನಿಸಿಕೆ.
ಹಾಂ ಸರ್. ಹಾಂ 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 ಸರಿ ಸರ್.
ನಟ ಸಾರ್ವಭೌಮ ಅಂತ ಕರಿತಿದ್ರು. ಸುರಪುರ ರಾಜದೊರೆಗಳಿಂದ ಮನ್ನಣೆ ಪಡೆದಿರ್ತಕ್ಕಂಥ ಒಬ್ಬ ಶ್ರೇಷ್ಠ ಕಲಾವಿದ ನಮ್ಮ ಬ್ಯಾಕೋಡದ ಗುರಪ್ಪನವರು ಅಂಥೇಳಿ ನಾನು.
ನೋಡಿ ಎಂಥ ಇತಿಹಾಸ. ಅಂಥ ವೆಂಕಪ್ಪನಾಯಕ ಸುರಪುರ ರಾಜಮನೆತನದೊಳಗೆ ನಟಸಾರ್ವಭೌಮ ಅಂತ ಪಡೆದ ಹಂದಿಗನೂರು ಸಿದ್ದರಾಮಪ್ಪ, ಗುರಪ್ಪ ಸಾಹೇಬರು ಇವರು ನಿರ್ದೇಶಕರು. ಇವತ್ತು ಅವರ ಸಮಾಧಿ ಈ ಥರ ಇದೆ. ಒಂದು ಕಲ್ಲು ಮೇಲೆ ಗುರ್ತಿಡ್ತಾರೆ, ಒಂದು ಬನ್ನಿ ಗಿಡದ ಮೇಲೆ ಗುರ್ತಿಡ್ತಾರೆ. ಇದು ಅವ್ರದ್ದೇ ಹೊಲ.
ಓಕೆ.
ನೋಡಿ, ಇದು ಇದು ಅವ್ರ ಹೊಲನೂ ಯಾರೂ ಇಲ್ಲ, ಅವ್ರ ಮಗನೂ ತೀರ್ಕೊಂಡಿದ್ದಾರೆ. ಅವ್ರದ್ದು ಸಮಾಧಿ ಪಕ್ಕದಲ್ಲೇ ಇದೆ.
ಮಗನ
ಬಟ್ ಇಲ್ಲಿ ಯಾರೂ ಮಾಡ್ಕೊಳ್ಳೋರಿಲ್ಲ. ಆ ಸಮಾಧಿನೂ ಒಂದು ಗುರುತಿಗೆ ಒಂದು ಒಂದು ಜೀರ್ಣೋದ್ಧಾರ ಮಾಡಬೇಕು ಗೌರ್ಮೆಂಟ್ ಸರ್ಕಾರದವರು ಅಂತ ತಿಳ್ಕೊಂಡು ನಾ ಕಳಕಳಿಯಿಂದ ಒಂದು ಯಾರಾದರೂ ನಾಟಕ ರಂಗ ಪ್ರೇಮಿಗಳಿದ್ದರೆ ನಾ ಅವ್ರಿಗೆ ಎಲ್ಲರಿಗೂ ಮತ್ತು ಸರ್ಕಾರಕ್ಕೂ ಕಳಕಳಿಯಿಂದ ವಿನಂತಿ ಮಾಡ್ತೀನಿ, ಇಂಥವ್ರ ಸಮಾಧಿ ಒಂದು ಜನರಿಗೆ ಮುಂದಿನ ಪೀಳಿಗೆ ನೋಡುವಂಥದ್ದು.
ಇಲ್ಲ, ಅದು ಜೀರ್ಣೋದ್ಧಾರ ಆಗ್ಬೇಕು, ಜೀರ್ಣೋದ್ಧಾರ ಆಗ್ಬೇಕು, ಇದ್ರ ಜೀರ್ಣೋದ್ಧಾರ.
ಯಾಕಂದರೆ ನಮ್ಮ ಕನ್ನಡ ನಾಟಕ ರಂಗವನ್ನು ಬೆಳೆಸಿದವರು ಇವರು, ಹಾಂ ಅಂಥವ್ರದ್ದು ಮಾಡ್ಬೇಕಂತ ತಿಳ್ಕೊಂಡು ನಾವು ಇಬ್ಬರ ಕಡೆಯಿಂದ ಸರ್ ಕಡೆಯಿಂದ ನಾವು ವಿನಂತಿ ಮಾಡ್ಕೋತೀವಿ. ನಮಸ್ಕಾರ. ಇಲ್ಲಿ ನೋಡಿ ವೀಕ್ಷಕರೇ, ಇದು Natakesari Sidramappa professor a l Nagur ರಂಗಭೂಮಿ ಕ್ರಾಂತಿ ಪುರುಷನ ಕಥನ. ಹ್ಞೂ ಇದನ್ನು ತಗೊಂಡು ಹೋದ್ರಿ ನೀವು ಅಂದರೆ ಇವರು ನಾಗೂರ್ ಸರು ಎಂಥ ರಿಸರ್ಚ್ ಮಾಡಿದ್ದಾರೆ ಅಂದರೆ, ಎಲ್ಲೆಲ್ಲಿ ಹೋಗಿದ್ದಾರೆ ಇವರು ಅಂದರೆ, ಹಂದಿಗನೂರು ಸಿದ್ದರಾಮಪ್ಪ ಅವರು ಯಾವ್ಯಾವ ಜಾಗದೊಳಗೆ ನಾಟಕ ಮಾಡಿದ್ದಾರೆ. ಇವನ್ ತಡವಳ್ ಮಹಾರಾಷ್ಟ್ರದೊಳಗೆ ಬರುತ್ತೆ ಅಲ್ಲಿ, ಹಾಂ ಎಲ್ಲಿ ಎಲ್ಲಿನೂ ಬಿಟ್ಟಿಲ್ಲ ಅವ್ರ ಜಾಗ, ಎಲ್ಲ ಕಡೆ ತಿರುಗಾಡಿದ್ದಾರೆ. ಎಲ್ಲಿ ಇದು ಮಾಡಿದ್ರೆ ಇನ್ನೊಂದು ತಾಳಿಕೋಟೆಯಲ್ಲಿ ಚಂದ್ರಹಾಸ ಪಿಕ್ಚರ್ ರಿಲೀಸ್ ಆದಾಗ, ಅಂದ್ರೆ ಹತ್ತೊಂಬತ್ತು ನೂರ ನಲವತ್ತಾರರೊಳಗೆ ನಲವತ್ತೇಳರೊಳಗೆ ರಿಲೀಸ್ ಆದಾಗ ನೋಡಿ ವಿಪರ್ಯಾಸ ಅಂದರೆ ಹತ್ತೊಂಬತ್ತು ನೂರ ನಲವತ್ತೇಳರೊಳಗೆ ತೀರಿ ಹೋದ್ರು ಇವರು ಹಂದಿಗನೂರು ಸಿದ್ದರಾಮಪ್ಪ ಅವರು. ಎಷ್ಟು ವಿಪರ್ಯಾಸ ಅಂಥ ವ್ಯಕ್ತಿ ತನ್ನ ಈಗಿನ ಕಾಲದಾಗ ಏನಾದರೂ ಇಂಥ ವ್ಯಕ್ತಿ ಇದ್ದರೆ ಇವರನ್ನು ಕೈ ಪ್ರಪ್ರಥಮ ಖಳನಟ ಕನ್ನಡ ಚಿತ್ರರಂಗದಾಗ. ಇವ್ರು ಒಂದೇ ಮಾಡಿದ ಪಿಕ್ಚರ ಅದು ಪೂಣಾದೊಳಗೇನೋ ಅವಾಗಿನ ಕಾಲದಾಗ ಪೂಣಾದಾಗ ಇಡ್ತಿದ್ರಂತೆ ಅದು ನೆಗೆಟಿವ್ಸ್, ಅವಾಗ ನೆಗೆಟಿವ್ ಇದ್ವಲ್ಲ ಅವು ಇಡ್ತಿದ್ರಂತ, ಅದೇನೋ ಕೆಲವೊಂದು ಕೆಮಿಕಲ್ ಹಾಕಿ ಇಡ್ತಿರಂತ, ಅಲ್ಲಿದ್ದಲ್ಲೇ ಉರಿ ಹತ್ತಿ ಸುಟ್ಟು ಅಂತ ಹೇಳ್ತಾರೆ ಜನ. ಈಗಂತೂ ಅದು ಸಿಗೋದಿಲ್ಲ, ನೀವು ನೆಟ್ನಾಗ ಹೋದ್ರೆ ಸಿಗೋದಿಲ್ಲ. ಕೆಲವೊಂದು ಫೋಟೋ ಇದ್ದಾವೆ, ಹಾಂ ಅದು ನೋಡಿ. ಅವರು ಚಂದ್ರಹಾಸ ಪಿಕ್ಚರದ್ದು ನಿಮಗೆ ತೋರಿಸ್ತೀನಿ ನಾನು. ಹಿಂದ್ಗಡೆ ಒಂದು ಫೋಟೋ ಹಾಕಿದ್ದಾರೆ ಅವರು. ಇದು ಚಂದ್ರಹಾಸ ಪಿಕ್ಚರ್ದೊಳಗೆ ಒಂದು ದೃಶ್ಯ ಇದು. ಹ್ಞೂ ವಿಕಾಸ್ ಶಾ ಅಂತ ಅವ್ರು ಹೀರೋ ಚಡ್ಚಣದವ್ರವರು. ಮತ್ತು ಈಗೇನು ಇಲ್ಲಿ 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 ಕುಂತಿದ್ದಾರಲ್ಲ ಇವರು ಹಂದಿಗನೂರು ಸಿದ್ದರಾಮಪ್ಪ ಸಾಹೇಬ್ರು ಇವರು ಇವರು. ಹಾಂ ಇದು ಚಂದ್ರಹಾಸ ಸಿನಿಮಾದೊಳಗಿನ ಒಂದು ದೃಶ್ಯ ಇದು. ಹ್ಞೂ ನೋಡಿ, ನಂತರ ಕರ್ನಾಟಕ ರಾಜ್ಕುಮಾರ್ ಅವ್ರು ಮಾಡಿದ್ರು, ಆ ಮಾತು ಬೇರೆ. ಅದಕ್ಕಿಂತ ಮುಂಚೆ ಚಂದ್ರಹಾಸ ಕನ್ನಡದೊಳಗೆ ಮಾಡಿದ್ದು ಅಂದರೆ ಇವರೇ. ನಮ್ಮ ಬ್ಯಾಡ್ ಲಕ್ ಅನ್ರಿ, ನಮ್ಮ ವಿಪರ್ಯಾಸ ಅನ್ರಿ, ಆ ಸಿನಿಮಾ ಅವ್ರು ಹೆಂಗೆ ನಟನ ಮಾಡ್ತಿದ್ರು ಈಗಿನ ಪೀಳಿಗೆ ನೋಡ್ಲಿಕ್ಕೆ ನಮ್ಮ ಭಾಗ್ಯ ಇಲ್ಲ. ಭಾಳ ಹೇಳ್ತಾರೆ ಅವ್ರು ಎಂಥ ಶೂರರು, ಎಂಥ ವೀರರು, ಅವ್ರು ಅವ್ರ ಸ್ಟೇಜ್ ಮೇಲೆ ಬಂದರೆ ಜನ ನಡುಗುತ್ತಿದ್ರಂತೆ ಕುಂತ್ಕೊಂಡು. ಬಹಳ ವಿಚಿತ್ರ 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 ಕಥೆಗಳಿವೆ. ನಮಸ್ಕಾರ ನಮಸ್ಕಾರ ಎಲ್ ನಾಗೂರ್ ಸಾಹೇಬರಿಗೆ ಮತ್ತು ಅಲ್ಲಿದ್ದ ಅವರ ಎಲ್ಲ ಇವರಿಗೆ ನಾ ವಂದನೆಗಳು, ಕೋಟಿ ವಂದನೆಗಳನ್ನ ಹೇಳಬೇಕಾಗತ್ತೆ. ನಮಸ್ಕಾರ.